ನಮನಗಳನ್ನು ಸಲ್ಲಿಸಿ, ಇಂದು ಕರ್ನಾಟಕ ರಾಜ್ಯಾದ್ಯಂತ ಸಂತ ಶ್ರೀ ಸೇವಾಲಾಲರ ಜಯಂತಿಯನ್ನ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಆಚರಣೆಯನ್ನ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ, ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಅಪಯುಕ್ತ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ, ವಿಜಯಪುರ ನಗರದಲ್ಲಿ ಈ ಒಂದು ಸಂತ ಶ್ರೀ ಸೇವಾಲಾಲರ ಜಯಂತಿ ಕಾರ್ಯಕ್ರಮದಲ್ಲಿ ಇವತ್ತು ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವಂಥ ನನಗೆ ಬಹಳ ಆತ್ಮೀಯವಾದಂಥ ಶ್ರೀ ಧನಸಿಂಗ್ ಮಹಾರಾಜರೇ, ಅವರ ಪಾದಗಳಲ್ಲಿ ಕೂಡ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಕರ್ನಾಟಕ ಕೌಶಲಾಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಶ್ರೀಮತಿ ಕಾಂತಾ ನಾಯಕ್ ಅವರೇ, ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾದಂಥ ಶ್ರೀ ಡಾಕ್ಟರ್ ಗಂಗಾಧರ ಸಂಬಾಣಿ ಅವರೇ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಶ್ರೀ ಅಲಿಯಾಸ್ ಬೋರಿಮನಿಯವರೇ, ಇದೀಗ ನಮಗೆ ವಿಶೇಷ ಉಪನ್ಯಾಸವನ್ನು ನೆರವೇರಿಸಿದಂಥ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ವಿಭಾಗದ ಪ್ರಾಧ್ಯಾಪಕರಾದಂಥ ಹಿರಿಯರಾದಂಥ ಪ್ರೊಫೆಸರ್ ನಾರಾಯಣ್ ಪವಾರ್ ಅವರೇ, ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಶ್ರೀ ಡಾಕ್ಟರ್ ಆನಂದ್ ಕೆ ಅವರೇ, ರಾಜ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದಂಥ ಜಿಲ್ಲಾ ಪಂಚಾಯತ್ ನಮ್ಮ ರಿಷಿ ಆನಂದ್ ಅವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ರೀ ಸಂತೋಷ್ ಬೋವಿ ಅವರೇ, ಮಹಾನಗರ ಪಾಲಿಕೆಯ ಉಪಮಹಾಪೌರರಾದಂಥ ಶ್ರೀಮತಿ ಸುಮಿತ್ರಾ ಜಾಧವ್ ಅವರೇ, ಸಮಾಜದ ಹಿರಿಯರಾದಂಥ ಮುಖಂಡರಾದಂಥ ಆತ್ಮೀಯರಾದಂಥ ಶ್ರೀ ರಾಜ್ಪಾಲ್ ಚವ್ಹಾಣ್ ಅವರೇ, ಇನ್ನೋರ್ವ ಸಮಾಜದ ಹಿರಿಯರಾದಂಥ ಶ್ರೀ ಕೇಶವ ನಾಯಕ್ ಅವರೇ, ಸಂತೋಷ್ ಬಂಡಿ ಒಡ್ಡರ್ ಅವರೇ, ಮಹಾದೇವ್ PK ಸದಸ್ಯರಾದಂಥ ಶ್ರೀ ಮಹಾದೇವ್ ರಾಠೋಡ್ ಅವರೇ ಸೇರಿದಂತೆ ಎಲ್ಲ ನಮ್ಮ ಬಂಜಾರ ಸಮಾಜದ ನನ್ನ ಆತ್ಮೀಯ ತಾಯಂದಿರೇ, ಹಿರಿಯರೇ, ಸಹೋದರ ಸಹೋದರಿ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಇಲ್ಲಿ ಬರೋಕ್ಕಿಂತ ಮುಂಚೆ ನಾನು ಒಂದು ಸೇವಾಲಾಲ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಮನೆಯಿಂದ ಬರುವೊತ್ತಿಗೆ ಸೋಲಾಪುರ ರಸ್ತೆಯಲ್ಲಿ ಅವರ ಒಂದು ಏನು ಸಂತ ಸೇವಾಲಾಲ ಮಹಾರಾಜರ ಒಂದು ವೃತ್ತ ಇದೆ, ಆ ವೃತ್ತದಲ್ಲಿ ಈಗಾಗಲೇ ನಾನು ಗೌರವ ಸಲ್ಲಿಸಿ ನಾವು ಅಲ್ಲಿಯೂ ಕೂಡ ಮಾತನಾಡಿ ಬಂದಿದ್ದೇನೆ. ಇವತ್ತು ಒಂದು ವಿಚಾರ ಹೇಳಬೇಕಾದ್ರೆ, ಇವತ್ತು ಬಂಜಾರ ಸಮಾಜ ಏನಿದೆ, ಬಂಜಾರ ಸಮಾಜ ತನ್ನದೇ ಆದಂತಹ ಒಂದು ಭವ್ಯವಾದಂತಹ ಇತಿಹಾಸ ಸಂಸ್ಕೃತಿಯನ್ನು ಹೊಂದಿದೆ. ಈಗಾಗಲೇ ಮಾತನಾಡುವಾಗ ಪ್ರೊಫೆಸರ್ ನಾರಾಯಣ್ ಪವಾರ್ ಅವರು ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಇವತ್ತು ಬಂಜಾರ ಸಮಾಜ ತನ್ನದೇ ಆದಂತಹ ಒಂದು ಸಂಸ್ಕೃತಿ ಇತಿಹಾಸವನ್ನು ಹೊಂದಿ ಇವತ್ತು ನಾವು ಬಸವಣ್ಣವರ ಏನು ಕಾಯಕದ ಬಗ್ಗೆ ಮಾತಾಡೋದು, ಕಾಯಕವೇ ಕೈಲಾಸ ಅಂತೀವಿ. ಆ ಕಾಯಕದಲ್ಲಿ ವಿಶ್ವಾಸ ಇಟ್ಕೊಂಡು ಶ್ರಮಜೀವಿಗಳು ಯಾರಾದ್ರೂ ಅದು ಬಂಜಾರ ಸಮಾಜ ಅಂತ ಮಾಡ್ತಾರೆ. ಯಾಕಂದ್ರೆ ನನಗೊಂದು ಬಹಳ ಹತ್ತಿರವಾದಂತಹ ಸಂಬಂಧ, ನನ್ನ ತಂದೆಯವ್ರ ಮೇಲೆ ಅಷ್ಟೇ ಒಂದು ಪ್ರೀತಿ ಇಟ್ಕೊಂಡು ಬಂದಂತ ಈ ಸಮಾಜ ಇರ್ತದೆ ಸರ್. ನನ್ನ ಹಳೆ ತಿಕೋಟ ಮತಕ್ಷೇತ್ರದಲ್ಲಿ ಸುಮಾರು 40-50 ತಂಡ ಇದ್ದು, ಈಗ ಬಬಲೇಶ್ವರ ಅಂತ ಒಂದು ತುಸು ನಾಲ್ಕು ಹೋಗಿರವು, ಆದ್ರೂ ಕೂಡ ಒಂದು 35 ತಂಡ ನಮ್ಗೆ ಹೋಗ್ತದೆ, 40 ತಂಡ. ಆ ಬಾಂಧವ್ಯ ಇವತ್ತು ಸಹ ನನಗೆ ಕೂಡ ಮೊದಲಿಂದ ಕೂಡ ಇದೆ. ನಾವು ನೋಡ್ತೀವಿ, ತಾವು ಹೋಗ್ತೀರಿ, ದುಡಿತೀರಿ, ದುಡಿದ ಹಣ ಸಂಪಾದನೆ ಮಾಡ್ತೀರಿ, ಶ್ರಮದ ಹಣ ಅದು, ಅದನ್ನು ತಗೊಂಡ್ಬಂದು ಇವತ್ತು ದಿವಸ ಮತ್ತೆ ನೀವು ಇಲ್ಲಿ ಬಂದಾಗ ದೇವರ ಮೇಲೆ ಅಷ್ಟೇ ಒಂದು ಶ್ರದ್ಧೆಯಿಂದ ಭಕ್ತಿಯಿಂದ ಇವತ್ತು ದಿವಸ ದೇವರಿಗೆ ನೀವು ತಮ್ಮ ದುಡಿದಂತ ಶ್ರಮದಲ್ಲಿ ಇವತ್ತು ದಿವಸ ದೇವರನ್ನ ನೀವು ಅರ್ಪಣೆ ಮಾಡ್ತೀರಿ. ದೈವ ಭಕ್ತರು ಕೂಡ. ಇವತ್ತು ಬಹಳ ಜನರ ಒಂದು ಬೇಡಿಕೆ ಆಗಿದೆ, ಇವತ್ತು ಸಂತ ಸೇವಾಲಾಲ್ ಜಯಂತಿಯನ್ನ ರಾಜ್ಯ ಸರ್ಕಾರದಿಂದ ಆಚರಣೆ ಮಾಡಬೇಕು ಅಂತ ಹೇಳಿ. 2013ರಿಂದ 18 ನಾನು ಬೃಹತ್ ನೀರಾವರಿ ಸಚಿವನಾಗಿದ್ದಾಗ, ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ, ಅಂದು ಮುಖ್ಯಮಂತ್ರಿಗಳು, ಈಗಿನ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂದು ಕೂಡ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ನನ್ನ ಮತಕ್ಷೇತ್ರ ನಿಡೋಣೆ ಬಂದಾಗ ನಾನು ಹೇಳಿದೆ, ಸರ್ ಇವತ್ತು ನೀವು ಅನೌನ್ಸ್ ಮಾಡ್ಬೇಕು ಇಲ್ಲಿ ಅಂತ ಹೇಳಿ. ನಿಡೋಣೆಯಲ್ಲಿ ಒಂದು ದಿವಸ ನಾವು ಸಂತ ಸೇವಾಲಾಲ ಜಯಂತಿಯ ಕಾರ್ಯಕ್ರಮವನ್ನ ರಾಜ್ಯ ಮಟ್ಟದ ಅನೌನ್ಸ್ ಮಾಡಿಸ್ಲಿಕ್ಕೆ ಒಂದು ದಿವಸ ನಾವು ನಮ್ದು ಕೂಡ ಪಾಲಿದೆ ಅಂತ ನಾನು ಬಹಳ ಸಂತೋಷದಿಂದ ಹೇಳಿಕೊಂಡು ಬರ್ತೇನೆ. ಯಾಕಂದ್ರೆ ಎಲ್ಲ ಮಹಾತ್ಮರ ಜಯಂತಿ ಆಗ್ತಾ ಇತ್ತು, ಸಂತ ಸೇವಾಲಾಲ ಜಯಂತಿ. ಇವತ್ತು ಬಂಜಾರ ಸಮಾಜದ ಕಲೆ ನಮ್ಮ ತಾಯಂದ್ರಲ್ಲಿ ನೋಡ್ತೀವಿ, ಆ ಸಂಸ್ಕೃತಿ ವಿಶಿಷ್ಟವಾದಂಥದ್ದು. ಇವತ್ತು ಎಲ್ಲರೂ ಕೂಡ ಬಹಳಷ್ಟು ಬದಲಾವಣೆ ಆಗಿದ್ರು ಕೂಡ, ನಾರಾಯಣ ಪವಾರ್ ಆಗಿದ್ದಾರೆ, ಇಲ್ಲ ಅಂತಲ್ಲ, ಆದ್ರೆ ಬಹಳಷ್ಟು ಜೊತೆ ಯಾವುದೇ ಸಮಾಜ ಇನ್ನೂ ತನ್ನ ಸಂಸ್ಕೃತಿಯನ್ನು ಇಟ್ಕೊಂಡು ಬಂದಿದ್ರೆ ಅದು ಬಂಜಾರ ಸಮಾಜ. ನಮ್ಮ ತಾಯಂದ್ರು ಬದಲಾವಣೆ ಆಗಂಗಿಲ್ಲ. ಇವು ನಮ್ಮವರು ಬಿಬಿ ಗಿಬಿ ಒಂದ್ ಸ್ವಲ್ಪ ಬದಲಾವಣೆ ಆಗ್ತಾರೆ, ಅವ್ರು ಯಾರು ಕೂಡ ಬದಲಾವಣೆ ಆಗಿಲ್ಲ. ತಮ್ಮ ಸಂಸ್ಕೃತಿ ಕಲೆ ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಮ್ಮ ಮನೆಯವರು ಆಶಾ ಪಾಟೀಲ್ ಕೂಡ ಇವತ್ತು ಬಂಜಾರ ಕಸೂತಿ ಅಂತ ಇದು ಮಾಡಿ ರಾಷ್ಟ್ರಾದ್ಯಂತ ಒಂದು ದಿವಸ ಬಂಜಾರ ಕಸೂತಿಯ ಮೂಲಕ ಇವತ್ತು ಬಂಜಾರ ಸಂಸ್ಕೃತಿ ಪರಂಪರೆಯನ್ನ ಒಂದು ದಿವಸ ಪ್ರಪಂಚಕ್ಕೆ ತಿಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಕಲೆ ಸಂಸ್ಕೃತಿ ಇದರ.
ಇವತ್ತು ಇಲ್ಲಿ ನಾನು 13ರಿಂದ 18 ಸಚಿವನಾಗಿದ್ದಾಗ ಬಹುಶಃ ಎಲ್ಲಾ ತಾಂಡಗಳಲ್ಲಿ ದುರ್ಗಾದೇವಿ ದೇವಸ್ಥಾನ ಇರ್ಬೋದು, ಸೇವಾಲಾಲ್ ದೇವಸ್ಥಾನ, ಪ್ರತಿಯೊಬ್ಬರಿಗೂ 50 ಲಕ್ಷ, 1 ಕೋಟಿ, 2 ಕೋಟಿ ಅಂತ ಕೊಡೋ ಮೂಲಕ ಇವತ್ತು ಅಲ್ಲಿ ಬಂಜಾರ ಸಮಾಜಕ್ಕೆ ಮೂಲಭೂತ ಅಲ್ಲಿ ತಾಂಡಗಳಲ್ಲಿ ರಸ್ತೆ ಗಿಸ್ತೆ ಎಲ್ಲನೂ ಕೂಡ ಇದು ಮಾಡುವ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಎಲ್ಲನೂ ಕೂಡ ಕಂದಾಯ ಗ್ರಾಮ ಬಹಳ ದೊಡ್ಡ ಸಮಸ್ಯೆ. ಹಿರಿಯ ಹಿರಿಯ ಏನ್ ಮಾಡಿದ್ದಾರೆ, ಇದಕ್ಕೆ ಪಂಚರ ಹೆಸರಲ್ಲೇ ಇದು ಮಾಡಿಬಿಡ್ತಾರೆ. ಅನೇಕ ಕಡೆ ನ್ಯಾಯನೂ ಆಗಿದಾವ, ನಮಗ ಕೂತ್ಬಿಡ್ತಾರೆ ಇವರು. ಇದಕ್ಕೆ ಅವ್ರ ಪಂಚರ ಹೆಸರ ಮ್ಯಾಗ ಅದನ್ನ ಭೂಮಿ ಖರೀದಿ ಮಾಡಿ ತಾಂಡ ಆಗ್ತಾವ. ಅದು ಮುಗಿದ ಮ್ಯಾಗ ಡಿಸಿ ಅವ್ರು ಏನ್ ಮಾಡ್ಬಿಡ್ತಾರೆ, ಅವ್ರು ನಮ್ಮದ ಕೂತ್ಬಿಡ್ತಾರೆ. ಕನ್ನಡ ತಾಂಡ ಆಗಾಗ ಜಗಳ ಬಗಡಾಟ ರಾಜ್ಯಪಾಲ ಗೊತ್ತಿದ್ದಿ. ಹೀಗಾಗಿ ಈಗ ಕಂದಾಯ ಗ್ರಾಮದ ಅನೌನ್ಸ್ ಮಾಡಿ ನಿನ್ನೆನೆ 2,30,000 ಹಕ್ಕುಪತ್ರಗಳನ್ನು ಕೊಟ್ಟಿದ್ವಿ. ಎಲ್ಲಾರು ಕೂಡ ಇಲ್ಲಿನೂ ಕೂಡ ಕಂದಾಯ ಗ್ರಾಮ 2,500 ಕಂದಾಯ ಗ್ರಾಮ ನಮ್ಮ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ನಮ್ಮ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಕೆಲಸ ನಡೀತಾ ಇದೆ. ನಮ್ಮ ಮತಕ್ಷೇತ್ರ, ನಮ್ಮ ಜಿಲ್ಲೆ ಯಾವ ಉಳಿಬಾರ್ದು ಸರ್, ಎಲ್ಲವೂ ಕೂಡ ಕವರ್ ಆಗ್ಬೇಕು. ಜಿಲ್ಲಾಧಿಕಾರಿಗಳು ಮತ್ತು ಸಿ ಅವರು ಯಾವ್ದಾದ್ರು ಒಂದು ಉಳಿತಂದ್ರೆ ಮತ್ತೆ ನಾವು ಹೇಳತ್ತ. ಮುಂದಿನ ಸಲ ನಾವು ಭಾಷಣ ಮಾಡಿದಾಗ ಕಂದಾಯ ಗ್ರಾಮ 100, ಎಲ್ಲಾ ತಾಂಡಗಳು 100% ಕಂದಾಯ ಗ್ರಾಮ ಅಂತ ನಮ್ಗೆ ಹೇಳ್ಬೇಕು. ಯಾವ್ದು ಉಳಿದ್ರೆ ಮತ್ತೆ ಮತ್ತೆ ನಮ್ಗೆ ಜಗಳ ಆಗ್ತದೆ ಇಲ್ಲ ವೇದಿಕೆ ಮೇಲೆ. ಅದನ್ನು ಹೇಳ್ತೇನೆ ನಾನು, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಆಮೇಲೆ ಇವತ್ತು ವೈಯಕ್ತಿಕವಾಗಿ ನಾನು ನಿಮ್ಮೆಲ್ಲರ ಬೇಡಿಕೆ ಆಗಿತ್ತು ಹಾಮುಲಾಲ್ ದೇವಸ್ಥಾನ. ರಾಜ್ಪಾಲ್ ಚೌಹಾಣ್ ಅದರಲ್ಲಿ, ನಮ್ಮ ಶಂಕರ್ ಎಲ್ಲರೂ ತಮ್ಗೆ ಗೊತ್ತಿದೆ ಬಿಬಿಗೆ. ಅದನ್ನ ನ್ಯಾಷನಲ್ ಹೈವೇ ಮಾಡುವ ಸಂದರ್ಭದಲ್ಲಿ ಅದನ್ನ ಸಣ್ಣ ಒಂದು ಗುಡಿಯನ್ನ ಮೂರ್ತಿಯನ್ನ ಬಾಜು ಕೊಡುವಂತ ಪ್ರಶ್ನೆ ಬಂತು. ಬಹಳಷ್ಟು ಜನ ಅದನ್ನ ನೋವು ನೋಡ್ಕೊಂಡು ಮಾಡ್ತಾರೆ. ಬರೀ ಲಂಬಾಣಿ ಸಮಾಜ ಅಷ್ಟೇ ಅಲ್ಲ, ಬೇರೆ ಜನನೂ ಕೂಡ ಮಾಡ್ತಾರೆ. ಸರ್ ಮೀಟಿಂಗ್ಗೆ ಬಂದು ನಮ್ಮ ಮನೆಗೆ ಬಂದಿದ್ರು, ಸರ್ ಏನು ಮಾಡಬೇಕು ಅಂತ. ನಾವು ಇಕ್ಕಟ್ಟಿನಲ್ಲಿ ಇದ್ದೀವಿ. ಬಹಳಷ್ಟು ಸಂಸ್ಥೆ ಜಾಗ ಕೊಡಕ್ಕೆ ಹೆಂಗ್ ಬರ್ತೈತಿ ಅಂತ ಹೇಳಿ ಕಡೆಗೆ ನಾವು 10,000 ಸ್ಕ್ವೇರ್ ಫೀಟ್ ಅಂದ್ರೆ 100 ಬೈ 100, 10,000 ಸ್ಕ್ವೇರ್ ಫೀಟ್ ರಾಜ್ಪಾಲ್ ಜಾಗ ಕಿಮ್ಮತ್ತು ಗೊತ್ತಾನೆ, 10,000 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ. 10 ಕೋಟಿ ರೂಪಾಯಿ ಬೇರೆ ಸಂಸ್ಥೆ ಜಾಗ ಹಾಮುಲಾಲ್ ದೇವಸ್ಥಾನ ಕೊಡುವ ಮೂಲಕ ಇವತ್ತು ಅಲ್ಲಿ ಮತ್ತೆ 3.5 ಕೋಟಿ ರೂಪಾಯಿ ಖರ್ಚು ಮಾಡಿ ಹಾಮುಲಾಲ್ ದೇವಸ್ಥಾನ ನಿರ್ಮಾಣ ಮಾಡಿದೆ. ಅದೇ ರೀತಿ ತಮ್ಗೆ ಗೊತ್ತಿದೆ, ನಮ್ಮ ಆದರ್ಶ್ ನಗರದು ಸೇವಾಲಾಲ ಒಂದು ಭವನ ಏನಿತ್ತು, ಅಲ್ಲಿನೂ ಕಾರಣಾಂತರದಿಂದ ಸಹ ಅಲ್ಲಿ ಏನೋ ಆ ಭೂಮಿಯನ್ನ ಖರೀದಿ ಮಾಡಿದ್ರು ಅವರು. ಅದನ್ನ ಭೂಮಿನ ವಾಪಸ್ ತಗೊಂಡು ಹಾಸ್ಪಿಟಲ್ ಮಾಡ್ತೀವಿ ಏನೋ ನಡೆದಿತ್ತು. ನಾನು 65 ಲಕ್ಷ ರೂಪಾಯಿ ಕೂಡಿಸ್ಕೊಟ್ಟು ವಾಪಸ್ ಖರೀದಿ ಮಾಡಿ ಅಲ್ಲಿ ಮತ್ತೆ 2-3 ಕೋಟಿ ರೂಪಾಯಿ ಹಾಕಿ ದಿವಸ ನಾವು ಅದನ್ನ ಸೇವಾಲಾಲ್ ಭವನ ಮಾಡಿದ್ವಿ. ನನ್ನ ಹೆಸರು ಇಡಬೇಕಂತ ಇವತ್ತು ದಿವಸ ಎಲ್ಲರೂ ಬಹಳಷ್ಟು ಮಂದಿ ವಿಚಾರ ಮಾಡಿದ್ರು. ಆದ್ರೆ ನಾ ಹೇಳಿದೆ, ನನ್ನ ಹೆಸರು ಬೇಡ, ಯಾಕಂದ್ರೆ ರಾಮರಾವ್ ಮಹಾರಾಜರು ಬಹುಶಃ ಬಂಜಾರ ಸಮಾಜದ ಈಗಿನ ಇದರಲ್ಲಿ ಬಹಳ ದೊಡ್ಡ ಸ್ವಾಮೀಜಿ ಅವರು.
ಅವರು ಇಲ್ಲಿ ಕಡೆ ಕಾರ್ಯಕ್ರಮ ದರ್ಬಾರ್ ಸ್ಕೂಲ್ನಾಗ ನನಗೆ ಅಲ್ಲಿನೂ ಆಶೀರ್ವಾದ ಮಾಡಿದ್ರು. ನನ್ನ ಮನೆಗೆ ಬಂದ್ರು. ನನಗೆ ಮನೆಗೆ ಬಂದು ನನಗೆ ಆಶೀರ್ವಾದ ಮಾಡಿದ್ರು. ನಾನು ಹೇಳಿದೆ, ರಾಮರಾಮ ಸೇವಾಲಾಲ್ ಹೆಸರು, ದುರ್ಗಾದೇವಿ, ಅಮ್ಮುಲಾಲ್ ಎಲ್ಲಾನು ಕೂಡ ಇದಾವು. ರಾಮರಾಮ ಮಹಾರಾಜ ಹೆಸರು ಏನೂ ಇಲ್ಲ, ಅದಕ್ಕೆ ಆ ಭವನ ಏನು ಇದ್ರ ಅದನ್ನ ರಾಮರಾಮ ಮಹಾರಾಜರ ಹೆಸರು ಇಡ್ಬೇಕು ಅಂತ ಹೇಳಿ ಮಾಡಿದ್ರು. ಇಷ್ಟಕ್ಕೂ ಸಮಾಧಾನ ಆಗಿಲ್ಲ ರಾಜ್ಯಪಾಲ್ ನಮಗೆ. ರಾಮರಾಮ ಮಹಾರಾಜ ಹೆಸರು ಇನ್ನೊಂದ್ ಸ್ವಲ್ಪ ಏನಾದ್ರು ದೊಡ್ಡ ಇವತ್ತು ನಾವೆಲ್ಲರೂ ಕೂಡಿ ಮಾಡೋಣ ಅನ್ನೋ ಮಾತನ್ನ ಇವತ್ತಿನ ಸಂದರ್ಭದಲ್ಲಿ ಹೇಳಿ, ಅವರ ಒಂದು ಆಶೀರ್ವಾದ ಕೂಡ ನನ್ನ ಮೇಲಿದೆ. ಅವ್ರನ್ನ ಸ್ಮರಣೆ ಮಾಡ್ಲಿಕ್ಕೆ ಇನ್ನೂ ಒಂದು ದೊಡ್ಡ ಒಂದು ಸ್ಮಾರಕ ಏನಾದ್ರು ಒಂದನ್ನ ರಾಮರಾಮ ಮಹಾರಾಜ ಹೆಸರಲ್ಲಿ ಮಾಡುವಂತಹ ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ, ಇವತ್ತು ಬಹಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಒಂದು ವಿನಂತಿ ಮಾಡ್ಕೊತೀನಿ. DC sir ಏನಾಯ್ತು, ಈಗ ನಾನು ಹೋದಾಗ ಹೇಳಿದ್ರು, ಸರ್ ಎಲ್ಲಾ ಕೂಡಿಸಿ ಮಾಡ್ರಿ ಅಂತ ಹೇಳಿ. ನರಸಿಂಹ ಮಹಾರಾಜ್ ಎಲ್ಲರೂ ಕೂಡಿಸಿ ಮಾಡ್ರಿ. ಯಾಕಂದ್ರೆ ಇಲ್ಲಿ ಈ ಕಾರ್ಯಕ್ರಮ, ಅಲ್ಲೊಂದು ಕಾರ್ಯಕ್ರಮ, ಸಾಯಂಕಾಲ ಒಂದು ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ ಎಲ್ಲರೂ ಕೂಡಿಸಿ, ರಾಜ್ಯಪಾಲ ಎಲ್ಲರೂ ಸ್ವಲ್ಪ ತಗೊಳ್ರಿ, ಮತ್ತೆ ಬಿಬಿ ಎಲ್ಲರೂ ಕೂಡಿ ಮಾತಾಡ್ಕೊಡ್ರಿ, ಎಲ್ಲರೂ ಮಾತಾಡಿ ಸರ್ಕಾರದ ಕಾರ್ಯಕ್ರಮ ಬೇಕಾದ್ರೆ ಬೆಳಿಗ್ಗೆ ಬರ್ತೀವಿ, 4 ಗಂಟೆಗೆ ಮಾಡೋದು. ಎಲ್ಲರೂ ಕೂಡಿಸಿ ಮಾಡಕ್ಕೆ ಮೂರ್ನಾಲ್ಕು ಗ್ರೂಪ್ ಅಲ್ಲೊಂದ್ ಕಡೆ ಅಲ್ಲೊಂದ್ ಕಡೆ ಅಂತ ಮಾಡಿದ್ರೆ ಅದು ಅಷ್ಟು ವಿಜೃಂಭಣೆ ಆಗೋದಿಲ್ಲ. ಒಪ್ತಿರಂತ ಕಾಣ್ತದೆ ನನ್ನ ಮನ್ಸ್ಬಿಟ್ಟು. 4 ಗಂಟೆ ಸುಮಾರು ನಾವು ಸಾಯಂಕಾಲ ಮಾಡ್ಬಿಟ್ಟು ಹೋದ್ರೆ ಅದು ಸಂಜೆಗೆ ಹೋಗಿ ಮುಂದೆ ಎಲ್ಲರೂ ಉಳಿದಂತ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆಲ್ಲ ಮುಂದುವರಿತಾವ. ಹಿಂಗ್ ಮಾಡಿದ್ರೆ ಅದು ದೊಡ್ಡ ಪ್ರಮಾಣದಲ್ಲಿ ಇದು ಆಗ್ತದೆ. ಇಲ್ಲೊಂದ್ ಕಡೆ ತುಸು ಜನ, ಅಲ್ಲೊಂದ್ ತುಸು ಜನ, ಆ ಕಡೆ ಒಂದ್ ತುಸು ಜನ, ಹಿಂಗ ಆಗೋದಂತ ಬೇಡ. ಆ ಬಗ್ಗೆ ಒಂದ್ ಸ್ವಲ್ಪ ಎಲ್ಲರನ್ನೂ ಕರೆಸಿ ತಾವು ಮಾತಾಡಿ, ಇವತ್ತು ಎಲ್ಲಾ ಮುಖಂಡರನ್ನ ಮತ್ತು ಇತರ ಸಂಘ ಸಂಸ್ಥೆಗಳನ್ನ ಕರೆಸಿ ಮಾತಾಡಿ ಆ ರೀತಿ ಮಾಡಿದ್ರೆ ಬಹುಶಃ ಸಂತ ಸೇವಾಲಾಲ್ರಿಗೆ ನಾವು ದೊಡ್ಡ ಗೌರವವನ್ನು ಕೊಟ್ಟಂಗೆ ಆಗ್ತದೆ, ವಿಜೃಂಭಣೆಯಿಂದ ಇವತ್ತು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಕೂಡ ಇವತ್ತು ಸಹ ತಮ್ಮ ಹೇಳಿ, ಇವತ್ತು ನನಗೆ ಕೋಟ್ಯಾದಲ್ಲಿ ಇನ್ನೊಂದು ಚಿಂತನ್ಕಾರ ಮಠದ ಒಂದು ಕಾರ್ಯಕ್ರಮ ಇದೆ, ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಇರ್ತದೆ. ಹಾಗಾಗಿ ನಾನು ಕೋಟ್ಯಾಳಕ್ಕೆ ಹೋಗ್ಬೇಕಾದ್ರಿಂದ ಇವತ್ತು ನಾನು ತಮ್ಮ ಪರವಾನಗಿಯನ್ನು ಪಡ್ಕೊಳ್ತೀನಿ. ಆದ್ರೆ ಒಂದು ಕಂಡೀಷನ್, ಅದು ಯಾರು ಹೇಳ್ತಕ್ಕದ್ದಲ್ಲ. ನಾನು ಹೊರಗೆ ಹೋದ್ರು ಕೂಡ ಯಾರು ಹೇಳ್ತಕ್ಕಂಥ, ಇನ್ನು ಧನ್ಸಿಂಗ್ ಮಹಾರಾಜರು ಮಾತನಾಡೋದಲ್ಲ ಮತ್ತು ಕಾಂತಾನಾಯಕ್ ಅವ್ರು ಮಾತನಾಡೋರು, ಇನ್ನೂ ಯಾರ್ಯಾರು ಹಿರಿಯ ಸಂಘ ಮಾತನಾಡ್ತಾರೆ, ಅವ್ರ ಮಾತುಗಳನ್ನ ಕೇಳಬೇಕು. ಈ ಸಭೆಯ ಶಿಸ್ತನ್ನ ಮುರಿಬಾರ್ದು ಅಂತ ಕಳಕಳಿಯಿಂದ ನಿಮ್ಗೆ ಪ್ರಾರ್ಥನೆ ಮಾಡ್ತೀನಿ. ಕಳಕಳಿಯಿಂದ ನಿಮ್ಗೆ ಪ್ರಾರ್ಥನೆ ಮಾಡಿ ಇವತ್ತು ಬಂಜಾರ ಸಮಾಜ ಭವ್ಯ ಇತಿಹಾಸದ, ಸಂಸ್ಕೃತಿಯದ, ಶ್ರಮ ಅದ. ಯಾಕಂದ್ರೆ ಹಿಂದಕ್ಕೆ ಒಂದ್ಸಲ ನಿಮ್ಮ ಮಹಾರಾಷ್ಟ್ರದ ಅಂದಿನ ಮುಖ್ಯಮಂತ್ರಿಗಳಾಗಿದ್ದರು ನಿಮ್ಮ ಅಲ್ಲಲ್ಲಪ್ಪ, ಅಲ್ಲಲ್ಲ, ಈಗ ಇದಕ್ಕೆ ನಮ್ಮ ಸುಂದರರೆಡ್ಡಿ ಇವ್ರು ಬಂದಿದ್ರಲ್ಲ, ಇದಕ್ಕೆ ಅದು ಜಗನು ಮಹಾರಾಜರ ಇದಕ್ಕೆ ಬಂದಾಗ ಹೆಸರು ಬಾಯಿಗೆ ಬರ್ತಾ ಇಲ್ಲ ಅದು. ಅಲ್ಲಲ್ಲಪ್ಪ, ಶ್ರೀಪದ್ ನಾಯಕ್ ನಿಮ್ಮವರಾದ್ರು, ಇವರು ಇನ್ನೊಬ್ರು ಹೇಳ್ತೀನಿ ಬಿಡೋದು ನಮ್ಗೆ. ಅವ್ರು ಬಂದಾಗ ಒಂದು ಮಾತು ಹೇಳಿದ್ರು. ಭಾಷಣ ಏನ್ ಹೇಳಿ ಗೊತ್ತಂದ್ರೆ, ಗೋವಾದಾಗ ಪ್ರತಿಯೊಂದು ಬ್ರಿಡ್ಜ್ ಏನದ, ಪ್ರತಿಯೊಂದು ಕಟ್ಟಡದ ಮ್ಯಾಗ ಬಂಜಾರ ಸಮಾಜದ ಬೆವರಿನ ಮತ್ತೊಂದು ಶ್ರಮ ಇದೆ ಅಂತ.
ಏನ್ರಿ ಬಂಜಾರ ಸಮಾಜ ಈಗ ನೀವು ಶ್ರಮಜೀವಿಗಳು, ಕಾಯಕ ಜೀವಿಗಳು. ಬಸವಣ್ಣವರ ಕಾಯಕವೇ ಕೈಲಾಸ ಮೇಲೆ ವಿಶ್ವಾಸ ಇರ್ತಕ್ಕಂಥ ಜನ, ನಿಮ್ಮ ಸಂಸ್ಕೃತಿ ಇದನ್ನ ಮತ್ತು ನನಗೆ ನಾ ಪ್ರೊಫೆಸರ್ ಒಪ್ಪಂಗಿಲ್ಲ. ಎಲ್ಲೋ ಒಂದ್ ಕಡೆ ಒಂದು ತುಸು ಮಾಡಿ ಮಂದಿ ಇದು ಮಾಡಿ ನಾಲ್ಕು ಮಂದಿ ಏನೋ ಇದು ಮತಾಂತರ ಗಿತಾಂತರ ಅಂತಿರಲ್ಲ, ಇಲ್ಲೇ ನಮ್ಮಲ್ಲಿ ಹಚ್ಚನಾಳದಾಗ ಒಂದೇನೋ ಚರ್ಚ್ ಇತ್ತು, ಚರ್ಚೆಯನ್ನು ಮಾಡಿದ್ರು. ನಮ್ಮ ಮಂದಿ ಭಾಳ ಶಾಣೆ ಅದಾರ ಏನ್ರಿ. ನಮ್ಮ ಮಂದಿ ನಾನು ನೋಡಿದ್ದೀನಿ, ನಿಮ್ಕಿಂತ ಜಾಸ್ತಿ ನನ್ಗೆ ಗೊತ್ತ ಸಮಾಜದ ಏನ್ರಿ. ನಾವು ಬಂಜಾರ ಸಮಾಜ ಬಾಗಿದ್ದಂಗೆ ಏನ್ರಿ. ಅದೆಲ್ಲ ಸುಮ್ಮ ಭಾರಿ ಬುದ್ಧಿವಂತರವರೆಲ್ಲ ಇಂಥವಕ್ಕೆಲ್ಲ ಹೇಳಾಗಂಗಿಲ್ಲ. ನಾ ಏನ ಹೇಳಂಗಿಲ್ಲ, ಮತ್ತೆ ಹೇಳಕ್ ಬರಂಗಿಲ್ಲ. ಆದ್ರೆ ಸರಳ ಏನ್ ಯಾವ ಯಾರ ಇಲ್ಲ ಅಂಥವೆಲ್ಲ ಕೂಡ ಬಂಜಾರ ಸಮಾಜ ಕೂಡ ಮತಾಂತರ ಪಿತಾಂತರ ಅವೆಲ್ಲಾನು ಆಗ್ತದನಪ್ಪ. ಸೋಮದೊಂದು ಚರ್ಚ್ ಮಾಡಿದ್ರೆ ಅಂತ ಸ್ವಲ್ಪ ಹೋಗೋದು ನಾಲ್ಕು ಮಂದಿ ಇದ್ವು ಅಂತ ಏನ್ರಿ. ಎಲ್ಲ ಕೂಡ ಆಗಿದ್ರೆ ಆಗ್ಲಿಕ್ಕೂ ಬಿಡೋದಿಲ್ಲ ನಾವು, ಅದು ಕೈ ಮಾಡಕ್ ಹೋಗ್ಬೇಡ್ರಿ. ಮತ್ತು ಇಲ್ಲೆಲ್ಲ ತಿಳುವಳಿಕೆ ಜನ ಅದಾರೆ, ಎಲ್ಲ ಮುಖಂಡರಿದ್ದಾರೆ, ಯುವಕರಿದ್ದಾರೆ. ಆ ಯುವಕರು ಸುಮ್ಕೊಂಡ್ರಂಗಿಲ್ಲ ಅಂತವ್ರು ಮಾಡ್ಲಿಕ್ಕೆ. ಅದಕ್ಕೆ ಸಮಾಜ ಭವ್ಯವಾದಂಥ ಇತಿಹಾಸ, ಸಂಸ್ಕೃತಿ, ಕಲೆ ಎಲ್ಲವನ್ನು ಹೊಂದಿದೆ. ಎಲ್ಲ ವಿಶೇಷವಾಗಿ ನಮ್ಮ ತಾಯಂದ್ರದ್ದು ಬಹಳ ದೊಡ್ಡ ಕೊಡುಗೆ ಅದಪ್ಪ. ನಮ್ಮ ಸಹೋದರಿಯರು ತಾಯಂದ್ರು ನಿಮ್ಮ ಕೊಡುಗೆ ಬಹಳ ದೊಡ್ಡ. ಇವ್ರು ಹೇಳಂಗಿಲ್ಲ, ನಿಮ್ದ ನಿಮ್ಮ ಪರವಾಗಿ ನಾವು ಅದೀವಿ. ಇಷ್ಟು ಹೇಳಿ ಬಹಳ ಸಂತೋಷದಿಂದ ಇವತ್ತು ಸಂತ ಸೇವಾಲಾಲ್ ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿದ್ದೀನಿ. ನನಗೆ ಮುಂದಿನ ಕಾರ್ಯಕ್ರಮದಲ್ಲಿ ಎಲ್ಲರೂ ಹೋಗ್ಬೇಕಾಗಿದ್ದರಿಂದ ತಮ್ಮ ಪರವಾನಗಿಯನ್ನ ನಾನು ಪಡ್ಕೋತೀನಿ. ದಯವಿಟ್ಟು ಯಾರು ಹೇಳ್ತಾ ಹೋಗ್ಬಾರ್ದು. ಇನ್ನೊಬ್ರು ಒಂದಿಬ್ಬರು ಮಾತಾಡ್ತಾರೆ, ಒಂದು ಅರ್ಧ ಆದ್ರೆ 20 ನಿಮಿಷ ಕಾರ್ಯಕ್ರಮ ಮುಗೀತದೆ. ಆ 23 ನಿಮಿಷ ತಾಳ್ಮೆಯಿಂದ ದಿವಸ ತಾವು ಸಂತ ಸೇವಾಲಾಲ್ ಸಲುವಾಗಿ ನೀವು ಕೂಡ್ತೀರಂತ ಹೇಳಿ ವಿಶ್ವಾಸ ನಾವು ವ್ಯಕ್ತಪಡಿಸ್ತೇನೆ. ಮೊದಲು ನೀ ಹೇಳ್ಬಾರ್ದು ಶಂಕರ. ನಮಸ್ತೆ.